ಮೂರು ಲಕ್ಷ ಲಾಂಚ ಸ್ವೀಕರಿಸುವಾಗ ನಗರಸಭೆ ಅಧಿಕಾರಿ ಸದಸ್ಯ ಲೋಕಾಯುಕ್ತ ಬಲೆಗೆ ಜಾಗದ ವಿಚಾರವೊಂದಕ್ಕೆ ಮೂರು ಲಕ್ಷ ರೂಪಾಯಿ ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಶಿರಸಿ ನಗರಸಭೆಯ ಕಂದಾಯ ಅಧಿಕಾರಿ ಆರ್ ಎಂ ವರ್ಣೇಕರ್ ಮತ್ತು ನಗರಸಭೆ ಸದಸ್ಯ ಗಣಪತಿ ನಾಯ್ಕ ಅವರು ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ ರಮೇಶ್ ಹೆಗಡೆ ಎಂಬುವವರು ತಮ್ಮ ಜಾಗಕ್ಕೆ ಸಂಬಂಧಿಸಿದಂತೆ ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಅಧಿಕಾರಿ ಹಾಗೂ ಜನಪ್ರತಿನಿಧಿ ವಿರುದ್ಧ ಲೋಕಾಯುಕ್ತದಲ್ಲಿ ದೂರು ದಾಖಲಿಸಿದ್ದರು ಈ ದೂರಿನನ್ವಯ ಮೂರು ಲಕ್ಷ ರೂಪಾಯಿ ಲಂಚವನ್ನು ವರ್ಣೇಕರ್ ಮತ್ತು ಗಣಪತಿ ನಾಯ್ಕ ಅವರಿಗೆ ನೀಡುವಾಗ ಲೋಕಾಯುಕ್ತ ಪೊಲೀಸರು ದಾಳಿ ನಡೆಸಿದ್ದಾರೆ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ ಅವರ ನೇತೃತ್ವದಲ್ಲಿ ಅಧಿಕಾರಿಗಳು ಈ ಕಾರ್ಯಾಚರಣೆ ನಡೆಸಿದ್ದಾರೆ ಈ ಹಿಂದೆ ನಗರಸಭೆಯ ಪೈಪ್ ಕಳ್ಳತನ ಪ್ರಕರಣದಲ್ಲಿ ಗಣಪತಿ ನಾಯ್ಕ ಆರೋಪಿಯಾಗಿದ್ದರು ಆ ಪ್ರಕರಣದ ಸದ್ದು ಅಡಗುವ ಮುನ್ನವೇ ಮತ್ತೊಂದು ಪ್ರಕರಣದಲ್ಲಿ ಗಣಪತಿ ನಾಯ್ಕ ಭಾಗಿಯಾಗಿರುವುದು ಬೆಳಕಿಗೆ ಬಂದಿದೆ ಅಷ್ಟೇ ಅಲ್ಲದೆ ಈ ಹಿಂದೆ ಮೂವರು ಅಧಿಕಾರಿಗಳು ಪೈಪ್ ಕಳವು ಪ್ರಕರಣದಲ್ಲಿ ಪೊಲೀಸ್ ಎಫ್ಐಆರ್ನಲ್ಲಿ ದಾಖಲಾಗಿದ್ದರು ಇದೀಗ ನಗರಸಭೆಯ ಕಂದಾಯ ಅಧಿಕಾರಿ ವರ್ಣೇಕರ್ ಅವರು ಲಂಚ ಸ್ವೀಕರಿಸುವಾಗ ಸಿಕ್ಕಿಬಿದ್ದಿರುವುದು ಶಿರಸಿ ನಗರಸಭೆಯಲ್ಲಿ ಯಾವ ರೀತಿಯ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ ಎಂಬ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ ಅವರು ಎರಡು ಸಾವಿರದ ಆದೇಶ ಮಾಡುತ್ತಾರೆ ಇವರ ಅರ್ಜಿದಾರರ ಹಿತರಕ್ಷಣೆಯನ್ನು ಕಾಪಾಡಿ ನಗರಸಭೆಯ ನಿಯಮಾವಳಿಯಂತೆ ಅತಿ ಶೀಘ್ರ ಒಂದು ಕ್ರಮವನ್ನು ತಗೋಬೇಕು ಅಂತೇಳಿ ಆದೇಶ ಮಾಡಿರ್ತಾರೆ ಆದರೆ ಸುಮಾರು ಒಂಬತ್ತು ವರ್ಷ ಆದರೂ ಕೂಡ ನಗರಸಭೆಯಿಂದ ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಮಾರ್ಚಲ್ಲಿ ಒಂದು ನೋಟಿಸ್ ಕೊಡ್ತಾರೆ ಈ ಜಾಗ ಮತ್ತು ಮನೆಯನ್ನು ಖಾಲಿ ಮಾಡಬೇಕಂತೇಳಿ ಸೊ ಕಂಟಿನ್ಯೂಯಸ್ ಆಗಿ ಮೂರು ನೋಟಿಸ್ ಕೊಡ್ತಾರೆ ಈ ಮೂರು ನೋಟಿಸ್ ಕೂಡ ಇವರು ರಿಪ್ಲೈ ಮಾಡಿರ್ತಾರೆ ಆದರೆ ರಿಪ್ಲೈ ಬಂದಿಲ್ಲ ಅಂತೇಳಿ ಎರಡನೇದ್ದು ಮೂರನೇದ್ದು ನೋಟಿಸ್ ಕೊಡ್ತಾ ಹೋಗ್ತಾರೆ ಸೊ ಇವರಿಗೆ ಏನಿಸುತ್ತೆ ಇದರಿಂದಾಗಿ ಕೋರ್ಟ್ ಅವ್ರ ಕಮಿಷನ್ ನಡೆಸಬೇಕಾಗತ್ತೆ ಇವರಿಗೆ ವ್ಯತಿರಿಕ್ತವಾಗಿ ಬರ್ಬೋದು ಜಜ್ಮೆಂಟ್ ಅಂತೇಳಿ ಇವರು ಧಾರವಾಡ ಬೆಂಚ್ ಹೈಕೋರ್ಟಲ್ಲಿ ಹೋಗಿ ಒಂದು ನಿಟ್ಟು ಪಿಟೀಷನ್ ದಾಖಲಿಸ್ತಾರೆ ಸೊ ಅದರಂತೆ ರೆಟ್ಟಿ ಪಿಟಿಷನ್ ಅದನ್ನು ಕೋರ್ಟಲ್ಲಿ ಹಿಯರಿಂಗ್ ಆಗಿ ನಗರಸಭೆಗೆ ಒಂದು ಆದೇಶ ಮಾಡ್ತಾರೆ ಯಾವುದೇ ಒಂದು ಅಂತಿಮ ಆದೇಶವನ್ನು ಕೊಡಬಾರ್ದು ಅಂತೇಳಿ ನಗರಸಭೆ ಆದರೂ ಕೂಡ ಇವರೇನು ಮಾಡ್ತಾರೆ ಇತ್ತೀಚೆ ಅಂದರೆ ಫೋರ್ ಜುಲೈಗೆ ಇವರ ಮನೆಗೆ ಬಂದು ಇವರಿಬ್ಬರು ಇವರ ಮನೆಗೆ ಬಂದು ನಿಮಗೆ ಇದರದ್ದು ಜಜ್ ಏನು ಕೋರ್ಟ್ ಇವ್ರ ಕಮಿಷನ್ ನಡೆಸ್ತಿರೋದ್ರಿಂದ ಅದರ ಏನು ಜಜ್ಮೆಂಟ್ ನಿಮಗೆ ಗತಿರ್ಕ್ತ ಆಗಿರ್ಬೋದು ಸೊ ಅದನ್ನು ನಿಮಗೆ ಯಾವುದೇ ಥರದ ನಗರಸಭೆಯಿಂದ ತೊಂದರೆ ಬರಬಾರ್ದು ಅಂತ ಹೇಳಿದರೆ ನೀವು ಹಣ ಕೊಡಬೇಕಾಗತ್ತೆ ಅಂತೇಳಿ ಲಂಚಕ್ಕೆ ಬೇಡಿಕೆ ಇರ್ತಾರೆ ಸೊ ಅದರಂತೆ ಎಂಟು ತಾರೀಖಿಗೆ ಪುನಃ ಅವರೇ ಕಾಲ್ ಮಾಡಿ ಆಫೀಸ್ಗೆ ಕರೀತಾರೆ ಕರೆದು ನಮಗೆ ಮೂರು ಲಕ್ಷ ಕೊಡಬೇಕು ಮೂರು ಲಕ್ಷ ಕೊಟ್ಟರೆ ನಿಮಗೆ ಯಾವುದು ನಗರಸಭೆಯಿಂದ ತೊಂದರೆ ಆಗೋಲ್ಲ ಅಂತೇಳಿ ಡಿಮಾಂಡ್ ಮಾಡ್ತಾರೆ ಸೊ ಎಗೇನು ಹದಿನಾಲ್ಕು ಕೂಡ ಇವರು ಕನ್ಫರ್ಮ್ ಮಾಡ್ತಾರೆ ಅವಾಗಲೂ ಕೂಡ ಹೇಳ್ತಾರೆ ಮೂರು ಲಕ್ಷ ಕೊಟ್ಟರೆ ಮಾತ್ರ ನಿಮಗೆ ಯಾವುದೇ ತೊಂದರೆ ಆಗಲ್ಲ ಮತ್ತು ನಾವು ತೊಂದರೆ ಮಾಡಲ್ಲ ಅಂತೇಳಿ ಸೊ ಇವರಿಗೆ ಲಂಚ ಕೊಡೋಕ್ಕೆ ಇಷ್ಟ ಇಲ್ಲದ ಕಾರಣ ಇವರು ನಿನ್ನೆ ಬಂದು ನಮ್ಮಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿದ್ದಾರೆ ಇವತ್ತು ಎ ಪಿ ಎಮ್ ಸಿ ಹೊರಗಡೆ ಅಂದರೆ ಅವರ ಯಾರು ಕಂಪ್ಲೇ ಎ ಜಿ ಇದ್ದಾರೆ ಬಿ ಎಂ ವರ್ಣೇಕರ್ ಅವರ ಕಾರಲ್ಲಿ ಹಣವನ್ನು ಗಣಪತಿ ಅವರ ಕಾರಲ್ಲಿ ಅದೇ ವೃದ್ಧಿಯನ್ನು ಅವರ ಕಾರಲ್ಲಿ ಲಂಚವನ್ನು ಸ್ವೀಕರಿಸುವಾಗ ಗಡ್ಗಂಡಾಗಿ ನಾವು ಅರೆಸ್ಟ್ ಮಾಡಿದ್ದೇವೆ ಹಣವನ್ನು ಕೂಡ ತೆಗೆದು ಎಲ್ಲ ತನಿಖೆಯಿಂದ ಮಾಡಿ ಮೂರು ಲಕ್ಷ ಅವರು ಅದು ವರ್ಣಕರ್ಣ ತಗೊತಾ ಇದ್ರ ಅಥವಾ ಗಣಪತ್ ನಾಯಕ ವರ್ಣಕರ್ ಅವರು ತಗೊಂಡಿದ್ದಾರೆ ತಗೊಂಡು ಗಣಪತಿ ನಾಯಕ ಕೊಟ್ಟಿದ್ದಾರೆ ಅದು ಮತ್ತೆ ಯಾವ ಥರ ಹೆಸರು ಹೇಳಿದ್ದಾರೆ ಅವರು ಇಲ್ಲ ಅಲ್ಲ ಅವರು ಅವರು ಹೆಸರು ಬೇರೆಯವ್ರದ್ದು ಹೇಳಿಲ್ಲ ಅಂದರೆ ಇದಕ್ಕೇನು ಕಮಿಷನ್ ಅವರು ಯಾರು ಕಮಿಷನರ್ ಇದ್ದಾರೆ ಶಿವರಾಜ್ ಅವರೇ ಇದರದ್ದು ಜಡ್ಜ್ಮೆಂಟ್ ಎಲ್ಲ ಕೊಡುವುದು ಅಂತೇಳಿ ಹೇಳಿದ್ದಾರೆ ಹ್ಞೂ ಈ ಮೊದಲೇ ಅದು ಇವ್ರ ಮೇಲೆ ಆದರೂ ಕೇಸ್ ಇಸ್ಕೊಳ್ಳೋ ಏನು ಬಂದಿತ್ತ ಇವ್ರ ಮೇಲೆ ಮೊದಲು ನಮ್ಮಲ್ಲಿ ಬಂದಿಲ್ಲ ಇವ್ರಲ್ಲಿ ನೆಕ್ಸ್ಟ್ ಪ್ರೊಸೀಜರ್ ಏನು ಸರ್ ನೆಕ್ಸ್ಟ್ ಈಗ ನಾವು ಕಂಪ್ಲೀಟ್ ಇದು ಬಂದಿಲ್ಲಿ ಪ್ರೊಸೀಜರ್ ಇದೆ ಈಗ ಮಾಜರೆಲ್ಲ ಆಗಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಕಾರ ಸ್ಪೆಷಲ್ ಕೋರ್ಟ್ ಇರುವುದು ಅಲ್ಲೇ ಕೋರ್ಟ್ನಲ್ಲಿತ್ತು ಎಲ್ಲಿ ಸಿಕ್ಸ್ ಕೋರ್ಟ್ನಲ್ಲಿತ್ತು ಅಲ್ಲ ಯಾವ್ದು ಎಲ್ಲಿ ಜಾಗ ನಮ್ಮದು ವಿಕಾಸ ಶಾಸನ ಜಾಗ ಉಳಿದಂಥ ವಾಸವಾಗಿದ್ದಂಥ ಜಾಗ ಸ್ವಲ್ಪ ಇಲ್ಲಿ ನೋಡಿ ಹಾಂ ಕೋರ್ಟ್ನಲ್ಲಿತ್ತು ಹಾಂ ಕೋರ್ಟ್ನಲ್ಲಿದ್ದಾಗ ಅಂತ ಎರಡು ಸಾವಿರದ ಏಳರಲ್ಲಿ ಇವರು ನಮ್ಮ ನೋಟಿಸ್ ಕೊಟ್ಟರು ಯಾರು ನಗರಸಭೆಯಲ್ಲಿ ನೋಟಿಸ್ ಕೊಟ್ಟರು ನೋಟಿಸ್ ಕೊಟ್ಟ ನಂತರ ನಾವು ಅದ್ರ ವಿರುದ್ಧ ಕೋರ್ಟಿಗೆ ಹೋದ್ವಿ ಅಂತ ಆಯಿತು ಅಂದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೋರ್ಟು ನಮ್ಮಂತೆ ಒಂದು ಕಾಯಮು ಇಂಜೆನ್ಕ್ಷನ್ ಕೊಡ್ತಾರೆ ನರಸಭೆ ವಿರುದ್ಧ ಕೊಡ್ತು ಇವರು ಆ ಟೈಮ್ಗೆ ಅಲ್ಲಿಂದ ಇಲ್ಲಿಗೆ ಏನು ಅತಿಲಿಗಿಟ್ಟು ಏನೂ ಮಾಡಲಿಲ್ಲ ಏನೇನೂ ಮಾಡಲಿಲ್ಲ ಮೇಲ್ದಾಗಿ ನಮ್ಮನ್ನೇ ಕರೆಸಿ ತಮ್ಮಂತೆ ಆಗದೆ ನಿಮ್ಮ ವಿರುದ್ಧ ಆಗದೆ ಅಂತ ಹೇಳ್ಕೊಂಡು ನಮ್ಮ ಒಂಥರ ಮಾನಸಿಕ ಹಿಂಸೆ ಕೊಡಲಿ ಕತ್ತೆ ಈ ಎರಡು ಸಾವಿರದ ಹತ್ ಹದಿನಾರರಲ್ಲಿ ಏನು ಮಿಕಾಲೇ ಆಯಿತು ಅಲ್ಲಿ ತನಕ ಇವರು ಏನೇ ಮಾಡಿದೆಯಾ ಈ ಕಳೆದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶೀದ್ದು ನಮ್ಮೊಂದು ನೋಟಿಸ್ ಜಾರಿ ಮಾಡ್ತಾರೆ ಇವರು ನಗರಸಭೆ ನೋಟಿಸ್ ಜಾರಿ ಮಾಡ್ತಾರೆ ಅಲ್ಲಿ ನೀವು ಇಲ್ಲಿಗಲ್ ಆಗಿದ್ರಿ ನಿಮ್ಮನ್ನು ನಾವು ಅಲ್ಲಿಂದ ಎತ್ತಂಗಡಿ ಮಾಡಬೇಕು ಹಂಗೆ ಹೆಂಗೆ ಅಂತ ನಮ್ಮೊಂದು ಇದು ಮಾಡ್ತಾರೆ ನೋಟಿಸ್ ಮೇಲೆ ನೋಟಿಸ್ ಕೊಡ್ಲಿಕ್ಕೆ ಇಂದಿನ ಹಿಂದಿನ ಈ ಇದ್ರೊಳಗೆ ಈಗಿನ ಏನು ಪ್ರಭಾರಿ ಪ ಕಮಿಷನರು ಇದ್ದಾರೆ ಇದ್ರು ಇದು ಪ್ರಕರಣದಲ್ಲಿ ಇದ್ದಾರೆ ಇದ್ರು ಈಗ ನೋಡಬೇಕು ಯಾವ ಹೇಳಿಕೆಯಲ್ಲಿ ಏನು ಕೊಡ್ತಾರೆ ನೋಡ್ಬೇಕಂತಂತೆ ಅದ್ರಲ್ಲಿ ಅವರು ಇದ್ದಾರೆ ಈ ಪ್ರಭಾರಿ ಕಮಿಷನರು ಮತ್ತು ಈ ಎರಣೆಕರ ಸೇರಿಕೊಂಡು ನನಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ಕೊಟ್ಟಿದ್ದಲ್ದೆ ಸ್ವತಃ ನಮ್ಮ ಮನೆಗೆ ಬಂದು ದುಡ್ಡಿಗೆ ಡಿಮಾಂಡ್ ಮಾಡಿದ್ರು ಇಲ್ಲಿ ನಗರಸಭೆಯಲ್ಲಿ ಒಂದು ಕೋರ್ಟ್ ಲೆಕ್ಕದಲ್ಲಿ ಮಾಡ್ಕೊಂಡಿದ್ರು ತಾನು ಅರ್ಜಿದಾರ ಕಮಿಷನರು ನ್ಯಾಯಾಧೀಶರು ಇಲ್ಲಿ ನಿಮಗೆ ನ್ಯಾಯ ಅಂತೂ ಸಿಗೋದಿಲ್ಲ ನೀವು ಆ ಇದಕ್ಕೆಲ್ಲರೂ ನಿಮಗೇನೂ ಒಂದು ಪರಿಹಾರ ಸಿಗಬೇಕು ಅಂತೇಳಾದರೆ ನೀವು ನನಗೆ ಹಣ ಕೊಡಬೇಕು ಅಂಥೇಳಿ ಇದೇ ವ್ಯರಣೇಕಾರ ಮತ್ತು ಗಣಪತಿ ನಾಯಕ ಸೇರ್ಕೊಂಡು ನಮ್ಮ ಮನೆಗೆ ಬಂದು ಡಿಮ್ಯಾಂಡ್ ಮಾಡಿದ್ರು ಯಾವಾಗ ಮಾಡಿ ಸರ್ ಎರಡು ದಿನದಿಂದ ಇದು ನಾಲ್ಕು ನಾಲ್ಕನೇ ದಿನ ಮಾಡಿ ನೆಕ್ಸ್ಟ್ ಸ್ವತಃ ಕಡೆಗೆ ಎಂಟನೇ ತಾರೀಕಿಗೆ ನಗರಸಭೆಗೆ ನಮ್ಮ ಕರೆಸ್ತಾರೆ ಬೆಳಗ್ಗೆ ಎಂಟುವರೆಗೆ ಎಂಟೂವರೆಗೆ ಕರೆಸಿ ಏನು ಮಾಡಿದ್ರು ನಾವು ಹೇಳಿದ್ದು ಕೇಳ್ತಾರೆ ಇಲ್ಲ ವಿಚಾರ ಕಡೆಗೆ ನಾವು ಕೇಳಿದ್ರು ಏ ಹಣ ಎಷ್ಟು ಕೊಡಬೇಕು ಕೇಳಿದ್ರು ಹಣ ಅವ್ರು ಏನು ಮಾಡ್ತಾರೆ ಸನ್ನೆ ಮಾಡಿ ತೋರಿಸ್ತಾರೆ ಸಲ ಮೂರು ಅಂತೇಳಿ ಸನ್ನೆ ಮಾಡಿ ತೋರಿಸ್ತಾರೆ ಕಡೆಗೆ ಬಾಯ್ಬಿಟ್ಟು ಹೇಳಿ ಅಂತೇಳಿ ನಾ ಹೇಳಿದಾಗ ಗಣಪತ್ ನಾಯ್ಕ ಅಂತ ಹೇಳ್ತಾರೆ ಬಾಯಿ ಬಿಟ್ಟು ಹೇಳಪ್ಪ ಅವರಿಗೆ ಅಂತ ಹೇಳ್ತಾರೆ ಇಲ್ಲ ಮೂರು ಲಕ್ಷ ಹೇಳ್ತಾ ಇದ್ದಾರೆ ಅಂತ ಹೇಳಿ ನಾನು ಹಂಗಾರೆ ವಿಚಾರ ಮಾಡ್ತಾ ಇದ್ದಾರೆ ಸಲುವಾಗಿ ಅಂತೇಳಿ ಅಲ್ಲಿಂದ ಹೊರಟು ಬಂದಿದ್ದೆ ಆ ಹಣದ ಬಗ್ಗೆ ಖಾತೆ ಮಾಡೋ ಸಲುವಾಗಿ ಮೊನ್ನೆ ಹದಿನಾಲ್ಕಷ್ಟೆ ಮತ್ತು ಅವರು ನನಗೆ ಆದರು ಕಡೆ ಏನು ಅಂತ ಕೇಳಿದ್ನ ನಾನು ಇಲ್ಲ ಮೂರು ಲಕ್ಷ ಕೊಡಲೇಬೇಕು ಇಲ್ಲಾದ್ರೆ ನಾವು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಅಂತ ಹಾಗಾಗಿ ನನಗೆ ಇವ್ರಿಗೆ ಕಿರುಕುಳಕ್ಕೆ ಕಾಳದ್ದೆ ನಾನು ಲೋಕಾಯುಕ್ತಕ್ಕೆ ಲೋಕಾಯುಕ್ತಕ್ಕೆ ಹೋಗೋದು ದೂರನ್ನು ಕೊಟ್ಟಿದ್ದೆ ಆ ದೂರಿನ ಫೈನಲ್ ಇದೆಲ್ಲ ಆಗ್ತಾಯಿದ್ದೆ ಇವತ್ತೇನಾಯ್ತು ಇವತ್ತು ಇವತ್ತು ಅವ್ರು ನೇರವಾಗಿ ನನಗೆ ಹಣ ತಗೊಂಡು ಇಂಥ ಈ ಕ್ಷೇತ್ರದಲ್ಲಿ ಬನ್ನಿ ಅಂತ ಹೇಳಿದ್ರು ಈ ಜಾಗದಲ್ಲಿ ಬನ್ನಿ ಅಂತ ಹೇಳಿ ಜಿ ಎ ಆಫೀಸ್ ಇದೆ ಈಗ ನನಗೆ ನಾನು ಮಗ ಇದು ಮಾಡ್ತಾ ಇದ್ದಾಗಿತ್ತು ನಾನು ಮಗ ಮಗಸಿರು ಬಂದ್ರಿ ಇಲ್ಲಿ ಕಡೆಗೆ ಇದೇ ಯಾರು ಗಣಪನಾಯ್ಗೆ ಫೋನ್ ಮಾಡಿರೋದು ಗಣೇಕಾರವ್ರು ಹೇಳಿದ್ದಾರೆ ಸೀದಾಲ್ ಜಿ ಆಫೀಸ್ ಹತ್ರ ಬರೀ ನಮ್ಮ ಗಾಡಿ ಅಲ್ಲೇ ನಿಂತ್ಕೊಂಡು ಉಂಟು ಅಲ್ಲೇ ತಂದು ಹಣ ಮುಟ್ಸ್ಬೇಕು ಅಂತ ಹೇಳಿದ್ರು ನಾನು ಅಲ್ಲಿಂದ ಸೀದಾ ಬಂದೆ ಇಲ್ಲಿ ಹಣ ಕೊಟ್ಟಿದ್ದೆ ಅವರಿಗೆ ಅವ್ರು ಇಬ್ಬರು ಇದ್ರು ಅವ್ರು ಗಣಪತ್ನಾಯ್ ಮತ್ತೆ ಇಬ್ಬರು ಇಬ್ರು ಇಬ್ಬರು ಇದ್ರು ಇಬ್ರು ಇದ್ರು ಇಬ್ರು ಸೇರಿಕೊಂಡು ಹಣ ತಗೊಂಡ್ರು ಫಸ್ಟ್ ಹಣ ತಗೊಂಡರು ಅವರು ವರ್ಣಾಕರ್ ಅದೊಂದು ಕಡೆ ಗಣಪತ್ ಹತ್ರ ಕೊಟ್ಟರು ಅವರು ಗಣಪತ್ ನಾಯಕ ರಿಪೀಟ್ ಮತ್ತೆ ಇವ್ರ ಹತ್ರ ಕೊಟ್ಟರು ಮೂರು ಲಕ್ಷ ಕೊಟ್ಟಿದ್ದಾರೆ